ಯಾಕೆ ಸ್ಟ್ರೈಕ್ ಮಾಡತ್ತೀರಿ?
ಬಸ್ ಬಿಡಾತಿಲ್ರಿ.
ದಿನ ಹಿಂಗ ಆಕತ್ತ, ಇವತ್ತಾಗೈತ?
ವಾರದಾಗ ಎರಡ್ ದಿವ್ಸ ಬಿಡ್ತಾರ್ರಿ.
ವಾರದಾಗ ಎರಡು ದಿನ ಬಿಡ್ತಾರ. ಮತ್ ದಿನ ಹೆಂಗ ನಡ್ಕೋತ ಹೋಗೋದು ಸ್ಕೂಲ್ಗೆ?
ಇಲ್ರಿ, ಬ್ಯಾರೆ ಬ್ಯಾರೆ ಬಸ್ ನಿಂತೋಕೇವ್ರಿ.
ಬೇರೆ ಬಸ್ಗೆ ಮತ್ತ ರೊಕ್ಕ ಕೊಟ್ಟು ಹೋಗೋದಾಕತ್ ನೀವು.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆಗೆ ಬರೋಬ್ಬರಿ ಐದು ತಿಂಗಳು ಪೂರ್ಣಗೊಂಡಿದೆ. ಆರಂಭದಲ್ಲಿ ರಾಜ್ಯ ಸರ್ಕಾರ ಈ ಯೋಜನೆಗೆ ಚಾಲನೆ ನೀಡಿದಂತಹ ಸಂದರ್ಭದಲ್ಲಿ ಸಂತಸದಿಂದ ಹಿಗ್ಗಿದ್ದ ಮಹಿಳೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರಿಗೆ ಇವಾಗ ಇದೇ ಶಕ್ತಿ ಯೋಜನೆ ಶಾಪದ ರೂಪದಲ್ಲಿ ಕಾಡೋಕೆ ಶುರುವಾಗಿದೆ. ಇದಕ್ಕೆ ಕಾರಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಯಾವಾಗ ಶಕ್ತಿ ಯೋಜನೆಯಿಂದ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭವಾಯಿತು, ಆವಾಗಿನಿಂದ ನಗರಗಳಲ್ಲಿ ಸಂಚರಿಸುತ್ತಿದ್ದ ಬಸ್ಸುಗಳನ್ನು ಕಡಿಮೆ ಮಾಡಿತೋ. ಅಂದರೆ ಉದಾಹರಣೆಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಈ ಮೊದಲು ಆರರಿಂದ ಏಳು ಬಸ್ಸುಗಳು ಸಂಚರಿಸುತ್ತಿದ್ದಂತಹ ಬಸ್ಸುಗಳನ್ನು ಎರಡರಿಂದ ಮೂರರವರೆಗೆ ಇಳಿಮುಖ ಮಾಡಿತು. ಅಲ್ಲಿಂದ ಪ್ರಾರಂಭವಾಯಿತು ನೋಡಿ ಅಸಲಿ ಸಮಸ್ಯೆ. ಇದಕ್ಕೆ ಉದಾಹರಣೆ ಎಂಬಂತೆ ಧಾರವಾಡ ಜಿಲ್ಲೆಯ ಕೆಲಗೇರಿಯಲ್ಲಿ ಶಾಲಾ ಸಮಯಕ್ಕೆ ಸರಿಯಾಗಿ ಬಸ್ಸುಗಳು ಬರುತ್ತಿಲ್ಲವೆಂದು ಧಾರವಾಡ ಕೆಲಗೇರಿಯ ಶಾಲಾ ವಿದ್ಯಾರ್ಥಿನಿಯರಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ವಾರಕ್ಕೆ ಎರಡು ದಿನ ಮಾತ್ರ ಬಸ್ ಶಾಲೆಯು ಸಮಯಕ್ಕೆ ಸರಿಯಾಗಿ ಬರುತ್ತಿದ್ದರಿಂದ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದು, ಬಸ್ ಬಂದರೆ ಶಾಲೆಗೆ, ಇಲ್ಲವಾದರೆ ಮರಳಿ ಮನೆಗೆ ಎಂಬಂತೆ ಪರಿಸ್ಥಿತಿ ಉಂಟಾಗಿದ್ದು, ಬೇರೆ ದಾರಿ ಇಲ್ಲದೆ ಧಾರವಾಡ ಕೆಲಗೇರಿಯಿಂದ ಬೇರೆಡೆಗೆ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು.
ಯಾಕೆ ಸ್ಟ್ರೈಕ್ ಮಾಡತ್ತೀರಿ?
ಬಸ್ ಬಿಡಾತಿಲ್ರಿ.
ಬ- ದಿನ ಹಿಂಗ ಆಕತ್ತ, ಇವತ್ತಾಗೈತು.
ವಾರದಾಗ ಎರಡ್ ದಿವ್ಸ ಬಿಡ್ತಾರ್ರಿ.
ವಾರದಾಗ ಎರಡು ದಿನ ಬಿಡ್ತಾರ. ಮತ್ ದಿನ ಹೆಂಗ್ ನಡ್ಕೋತ ಹೋಗೋದು ಸ್ಕೂಲ್ಗೆ?
ಇಲ್ರಿ, ಬ್ಯಾರೆ ಬ್ಯಾರೆ ಬಸ್ ನಿಂತೋಕೇವ್ರಿ.
ಬೇರೆ ಬಸ್ಗೆ ಮತ್ತೆ ರೊಕ್ಕ ಕೊಟ್ಟು ಹೋಗೋದಾಕತ್ ನೀವು.
ಹಾ, ನಡ್ಕೊಂತ ಹೋಗೋದ್ರಿ.
ಹಾಂ ಹಾಂ ಅದ ಅದಕ್ಕೆ ಸ್ಟ್ರೈಕ್ ಮಾಡತ್ತೀರಿ.
ಹಾ ರೀ.
ಸ್ಕೂಲ್ ಹುಡುಗರಿಗೆ ಬಸ್ ಬಂದಿಲ್ಲ.
ಬಂದಿಲ್ರಿ.
ಮತ್ತೆ ಈಗ ನೀವು ಹೆಂಗೆ ಹೋಗೋದು ಈಗ?
ಈಗ ರೀ ಅಲ್ಲಿ ಬಸ್ ಬಿಟ್ರಂದ್ರಿ ನಾವ್ ಹೋಗ್ತೇವ್ರಿ.
ಇಲ್ಲಿಕ್ರ ನಡ್ಕೊಂತ ಹೋಗೋದು.
ಇಲ್ಲಕ್ರಿ ಹಿಂಗ ರೀ ನಡ್ಕೊಂತಲ್ರಿ, ಸ್ಟ್ರೈಕ್ ಮಾಡ್ತೇವ್ರಿ.
ಸ್ಟ್ರೈಕ್ ಮಾಡ್ತೀರಿ? ಓಕೆ.
ಶಾಲೆಯ ಮಕ್ಕಳು ಧಾರವಾಡದಿಂದ ಗೋವಾಕ್ಕೆ ತೆರಳುವಂತಹ ರಸ್ತೆಯನ್ನು ತಡೆಗಟ್ಟಿ ಪ್ರತಿಭಟನೆ ಮಾಡಿದ್ದರಿಂದ ಕೆಲ ಹೊತ್ತು ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ಪೊಲೀಸರು ಮಕ್ಕಳ ಮನವೊಲಿಸಿ ಸಂಚಾರ ಸ್ತಂಭನವನ್ನು ತಿಳಿಗೊಳಿಸಿದರು. ಇಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂದ್ರೆ, ಬಸ್ಸು ಯಾವಾಗ ಜನರಿಂದ ತುಂಬಿ ತುಳುಕೋಕೆ ಪ್ರಾರಂಭವಾಗುತ್ತೋ ಬಸ್ ಚಾಲಕ ಮತ್ತು ನಿರ್ವಾಹಕ ಕೆಲವೊಂದು ನಿಲುಗಡೆ ಪ್ರದೇಶದಲ್ಲಿ ಬಸ್ಸನ್ನು ನಿಲ್ಲಿಸದೆ ಮುಂದೆ ಸಾಗುವುದರಿಂದ ಉದ್ಯೋಗ, ಕೂಲಿ ಕೆಲಸ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಎದುರಾಗುತ್ತಿದ್ದು, ಅಷ್ಟೇ ಅಲ್ಲದೆ ಇಂತಹ ಬಸ್ಸುಗಳಲ್ಲಿ ಪುಂಡು ಪೋಖರಿಗಳ ಹಾವಳಿ ಕೂಡ ಜಾಸ್ತಿಯಾಗಿದೆ.
ಎದ್ರ ಸಲುವಾಗಿ ಸ್ಟ್ರೈಕ್ ಮಾಡ್ಯಾರ?
ಅದು ಬಸ್ ಬಂದಿಲ್ಲ ರೀ ಅದಕ್ಕೆ.
ಅಂದ್ರೆ ಸ್ಕೂಲ್ ಬಸ್ ಸಲುವಾಗಿ?
ಸ್ಕೂಲ್ ಬಸ್ ಲೇಟ್ ಬಂದಿಲ್ಲ ರೀ ಇನ್ನೂ ಅದ್ರ ಸಂಬಂಧ.
ಅಂದ್ರೆ ಸ್ಕೂಲ್ ಬಸ್ ಲೇಟ್ ಆಗೈತಿ, ಮತ್ತು ಇಲ್ಲಿ ನಿಂದ್ರವಲ್ದನ?
ಇಲ್ಲ, ಸ್ಟಾಪ್ ಮಾಡಿಲ್ಲ ರೀ ಒಂದು ಬಸ್, ಕೆಲಗೇರಿ ಬಸ್ ಡೈರೆಕ್ಟ್ ಐತ್ರಿ ಕೆಲಗೇರಿಯಿಂದ.
ಹಾಂ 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 ಅದ್ರ ಸಲುವಾಗಿ ಸ್ಟ್ರೈಕ್ ಮಾಡ್ಯಾರ. ಓಕೆ. ಈಗ ನೀವು ನಡ್ಕೊಂತ ಹೊಂಟ್ರಿ?
ಹಾಂ ರೀ, ಮನೆ ಕಾರ್ಯಕ್ರಮ.
ಓಕೆ ಸರ್, ಸ್ಕೂಲ್ ಬಸ್ ಬಿಟ್ಟಿಲ್ಲ ಅಂತ ಸ್ಟ್ರೈಕ್ ಮಾಡ್ಯಾರ ರೀ. ಇಲ್ಲೇ ಕೆಲಗೇರಿ ಇದು.
ತುಂಬಿರುವ ಬಸ್ಸುಗಳಲ್ಲಿ ಪುಂಡು ಪೋಖರಿಗಳು ಹತ್ತಿ ತಮ್ಮ ಕೈಕಾಲು ಎಲ್ಲೆಂದರಲ್ಲಿ ಹರಿಬಿಡೋಕೆ ಅನುಕೂಲವಾಗಿದೆ ಎನ್ನುವಂತಹ ಮಾತುಗಳು ಕೂಡ ಜನರ ಬಾಯಲ್ಲಿ ಕೇಳಿ ಬರ್ತಾ ಇತ್ತು. ನಮ್ಮ ಎಸ್ ಎನ್ ಟಿವಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ ಒಂದು ಸಲಹೆ ನೀಡೋಕೆ ಇಷ್ಟಪಡುತ್ತೆ. ಅದೇನಪ್ಪಾ ಅಂದ್ರೆ, ನೀವು ಬಸ್ಸುಗಳನ್ನ ಯಾರಿಗಾದ್ರೂ ಉಚಿತವಾಗಿ ಬಿಡಿ, ಇದಕ್ಕೆ ಯಾರ ವಿರೋಧವೂ ಇಲ್ಲ. ಆದರೆ ಉದ್ಯೋಗಕ್ಕೆ ಹೋಗುವಂತಹ ಮಹಿಳೆಯರಿಗೆ, ಅಂಗವಿಕಲರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರಿಗೆ, ವಯೋವೃದ್ಧರಿಗೆ ಇವರೆಲ್ಲರೂ ಸುರಕ್ಷಿತವಾಗಿ ಪ್ರಯಾಣಿಸುವಂತೆ ಏನಾದರೂ ಪರಿಹಾರ ಕಲ್ಪಿಸಿಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.